ಮೊಟ್ಟ ಮೊದಲಿಗೆ ಹಲ್ಲೆ ಆಗೋದು, ಮರ್ಡರ್ಗಳಾಗೋದು ಪತ್ರಕರ್ತರು. ಇದು ಸರ್ಕಾರಕ್ಕೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ. ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೂಡಲೇ ಜಾರಿಯಾಗಬೇಕು ಸರ್ಕಾರದಿಂದ ಪ್ರಮುಖವಾಗಿ. ಇದೆಲ್ಲ ಯಾಕೆ ಮಾನದಂಡಗಳಿಗೆಲ್ಲ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಕಾಯಂ ನೇಮಕ. ಈ ಮ- ಈ ಮ- ಮಾಡ್ತಾ ಇದ್ದೀನಿ. ಕೇವಲ ನಾವು ಹತ್ತು ಸಾವಿರ ಪತ್ರಕರ್ತರು ಏನಿದೀವಿ, ಜಿಲ್ಲೆಯಾದ್ಯಂತ ಓಡಾಡಲು ಕೇವಲ ಮೂವತ್ತು ಕೋಟಿ ಬೇಕು ಸಾಕು ನಮಗೆ. ಆ ಮೂವತ್ತು ಕೋಟಿ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ಮಾಡುವಂತಹ ಇವತ್ತು ಸಿದ್ದರಾಮಯ್ಯನವರು ಯಾವ ರೀತಿ ಸಾಮಾಜಿಕ ಅಧಿಕಾರ ಅಂತ ಇವತ್ತು ನಮ್ಮ ಕಾನಿಪ ಧ್ವನಿ ಪ್ರಶ್ನೆ ಮಾಡ್ತಾ ಇದೆ. ದಯಮಾಡಿ ಇವತ್ತು ನೋಡಿ, ವಕೀಲರುಗಳು ಕಳೆದ ಆರು ತಿಂಗಳಿಂದ ಹೋರಾಟ ಮಾಡಿ ಈಗಾಗಲೇ ವಕೀಲರ ರಕ್ಷಣಾ ಕಾಯ್ದೆ ಪಡೆದ್ರು. ಇವತ್ತು ಸಮಾಜದಲ್ಲಿ ಮೊಟ್ಟ ಮೊದಲಿಗೆ ಹಲ್ಲೆ ಆಗೋದು, ಮರ್ಡರ್ಗಳಾಗೋದು ಪತ್ರಕರ್ತರು. ಇದು ಸರ್ಕಾರಕ್ಕೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ. ಇವತ್ತು ಸರ್ಕಾರಿ ನೌಕರರು ಅವರು ರಕ್ಷಣಾ ಕಾಯ್ದೆ ತಗೊಂಡಿದ್ದಾರೆ, ವೈದ್ಯರುಗಳು ಅವರು ಒಂದು ರಕ್ಷಣಾ ಕಾಯ್ದೆ ತಗೊಂಡಿದ್ದಾರೆ. ನಮ್ಮ ಪತ್ರಕರ್ತರು ಏನ್ ಪಾಪ ಮಾಡಿದ್ದಾರೆ ಸರ್? ನಮ್ಮ ಬೇಡಿಕೆಗಳು ಏನಿಲ್ಲ, ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೂಡಲೇ ಜಾರಿ ಆಗಬೇಕು ಸರ್ಕಾರದಿಂದ. ಪ್ರಮುಖವಾಗಿ ಇವತ್ತೇನ್ ಕರಾಳ ಆದೇಶ ಮಾಡಿದ್ದಾರೆ ಗ್ರಾಮಾಂತರ ಪತ್ರಕರ್ತರಿಗೆ, ಆ ಪ ಒಂದು ಆದೇಶನ ಮಾರ್ಪಡಿಸಿ ಇವತ್ತು ನಮ್ಮ ಪತ್ರಕರ್ತರು ಏನು ಆರ್ ಎನ್ ಐ ಕಾಪಿ ಇದೆ, ಆರ್ ಎನ್ ಐ ಕಾಪಿ ತಗೊಳ್ಳಿ, ಜೊತೆಗೆ ಸಂಪಾದಕರು ಇಲ್ಲ ಮಾಲೀಕರು ಕೊಡಂತ ಒಂದು ಗುರುತಿನ ಕಾರ್ಡ್ ತಗೊಳ್ಳಿ, ಅದ್ರ ಜೊತೆಗೆ ಸಂಚಿಕೆ ಏನಿದಾವೆ ಪ್ರತಿಗಳು, ಇತ್ತೀಚೆಗೆ ಬಂದಂತ ಪ್ರಕಟವಾಗುವಂತ ಪ್ರತಿಗಳು ತಗೊಂಡ್ರು ಸಾಕು ಮಾನದಂಡ. ಇದೆಲ್ಲ ಯಾಕೆ ಬೇಕು ಮಾನದಂಡ ಇವರಿಗೆಲ್ಲ? ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಕಾಯಂ ನೇಮಕ. ಈ ಮಹಿಳೆಯರಿಗೆ ಇಷ್ಟು ಜನ ಕೊಟ್ಟಿದ್ದೀರಲ್ಲ, ಹದಿನೆಂಟು ನೂರು ಕೋಟಿ ಮಾಡ್ತಾ ಇದ್ರಿ, ಎದಕ್ ಬರ್ತದೆ ಅದೇ ಅಲ್ಲ ನಮ್ ಬೇಡಿಕೆ, ಅದನ್ನು ಪ್ರಮುಖ ಸರ್.
ಬೇಡಿಕೆ ಎಷ್ಟೈತೆ ಅಷ್ಟೇ ಹೇಳಿ. ಒಂದ್ ನಿಮಿಷ ಮುಗಿಬೇಕು ನನಗೆ.
ಹಾ ರೈಟ್ ಸರ್. ಇವತ್ತು ನಮ್ದು ಇಷ್ಟ, ಇವತ್ತು ಸಿದ್ದರಾಮಯ್ಯರಿಗೆ ಹೇಳೋದು, ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಈ ಕರಾಳ ಆದೇಶ ವಾಪಸ್ ಪಡೆದು ಪತ್ರಕರ್ತರಿಗೆ ಏನಿದೆ ಗ್ರಾಮಾಂತರ ಪತ್ರ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಓಡಾಡಲು ಕೂಡಲೇ ಸರಳೀಕರಿಸಿ ಮಾರ್ಪಡಿಸಿ ನಮ್ಮ ಪತ್ರಕರ್ತರಿಗೆ ಬಸ್ ಪಾಸ್ ಒದಗಿಸಿಕೊಡಿ. ಎರಡನೇದು, ರಕ್ಷಣಾ ಕಾಯ್ದೆ ಏನಿದೆ ಪತ್ರಕರ್ತರ ಕೂಡಲೇ ಜಾರಿ ಆಗೋದೇನಿದೆ ಪ್ರಮುಖ ಉದ್ದೇಶ. ಮೂರನೇದು ಏನಿದೆ, ಇವತ್ತು ಮಾಶಾಸನ ಕೇವಲ ರಾಜ್ಯದಲ್ಲಿ ನೂರ ಎಂಬತ್ತರಿಂದ ಇನ್ನೂರು ಜನಕ್ಕೆ ಮಾತ್ರ ಸಿಗ್ತಾ ಇದೆ. ಸಾವಿರಾರು ಪತ್ರಕರ್ತರು ಸೇವೆ ಸಲ್ಲಿಸಿ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ಕಠಿಣವಾದಂತ ಮಾನದಂಡಗಳು ಏನಿದಾವೆ ವಾರ್ತಾ ಇಲಾಖೆ ಸರ್ಕಾರದಿಂದ, ಅದನ್ನ ಸರಳ ಸರಳೀಕರಣಗೊಳಿಸಿ ಇವತ್ತು ಎಲ್ಲಾ ಪತ್ರಕರ್ತ ನಿವೃತ್ತರಾದ ಪತ್ರಕರ್ತರಿಗೆ ಇವತ್ತು ಮಾಶಾಸನ ಬರಬೇಕು. ಜೊತೆಗೆ ಟೋಲ್ಗಳಲ್ಲಿ ನಮ್ಮ ಪತ್ರಕರ್ತರ ವೆಹಿಕಲ್ ಉಚಿತವಾಗಿ ಓಡಾಡಲು ಅನುಕೂಲ ಮಾಡಿಕೊಡ್ಬೇಕಂತ ಒಪ್ಕೊಳ್ತಾ ಇದ್ದೀವಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.